ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಡಾಕ್ಟರ್ BR Ambedkar ಅವರು ಸಮಾಜ ನಿರ್ಮಾಣ, ಸಾಮಾಜಿಕ ನ್ಯಾಯ ಜೊತೆಗೆ ಬಹುದೊಡ್ಡ ಆರ್ಥಿಕ ತಜ್ಞರಾಗಿದ್ದರು. ದೇಶದ ಹಣಕಾಸು ಅರ್ಥಶಾಸ್ತ್ರಕ್ಕೆ ಅವರು ನೀಡಿದ ಕೊಡುಗೆಗಳು ಇಂದಿಗೂ ಪ್ರಸ್ತುತವಾಗಿದೆ. ಡಾಕ್ಟರ್ BR Ambedkar ಅವರ ಆರ್ಥಿಕ ಚಿಂತನೆಗಳು ಮತ್ತು ದೇಶದ ಅಭಿವೃದ್ಧಿಗೆ ನಾಂದಿಯಾಗಿದೆ. ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯ ಪಾತ್ರದ ಬಗ್ಗೆ ಮಕ್ಕಳಿಗೆ ತಿಳಿಸುವ ಕಾರ್ಯ ಶ್ಲಾಘನೀಯವಾಗಿದೆ. ದೇಶದ ಆರ್ಥಿಕ ಬಲವರ್ಧನೆಗೆ ಜಾತಿ ವ್ಯವಸ್ಥೆ ಕಂಟಕವಾಗಿದೆ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರಾದ NS Bosaraj ಅವರು ಕಳವಳ ವ್ಯಕ್ತಪಡಿಸಿದರು. ರಾಯಚೂರಿನ ಪ್ರಥಮ ದರ್ಜೆ ವಿದ್ಯಾಲಯದಲ್ಲಿ ಆಯೋಜಿಸಿದ ಡಾಕ್ಟರ್ BR Ambedkar ಅವರು ರಚಿಸಿರುವ "The Problem of the Indian Rupee: Its Origin and Its Solution" ಮಹಾಪ್ರಬಂಧದ ಶತಮಾನೋತ್ಸವ ಹಾಗೂ 371 ಕಾಲಂ ಸಮರ್ಪಕ ಜಾರಿಯಾಗಿ ಆಯೋಜಿಸಿರುವ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣ ಹಾಗೂ ರತ್ನಪ್ರಭಾ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಡಾಕ್ಟರ್ BR Ambedkar ಅವರ ಆರ್ಥಿಕ ಚಿಂತನೆಗಳು ಹಿಂದೆ ಇಂದು ಮುಂದೆಯೂ ಪ್ರಸ್ತುತವಾಗಿದೆ. ಅಲ್ಲದೆ ಅವರ ಆರ್ಥಿಕ ಚಿಂತನೆಗಳು ಮತ್ತು ದೇಶದ ಅಭಿವೃದ್ಧಿಗೆ ನಾಂದಿಯಾಗಿದೆ. ರೂಪಾಯಿ ಮೌಲ್ಯದ ಕುರಿತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಅರಿಯಬೇಕಾಗಿದೆ. ದೇಶದ ಆರ್ಥಿಕ ಮೌಲ್ಯದ ಮಹತ್ವದ ಬಗ್ಗೆ ತಿಳಿಸುವ ಇಂತಹ ಕಾರ್ಯಕ್ರಮಗಳ ಆಯೋಜನೆ ಅವಶ್ಯಕವಾಗಿದೆ ಎಂದರು. ಡಾಕ್ಟರ್ BR Ambedkar ಅವರು ಪ್ರತಿಪಾದಿಸಿರುವ ಆಚಾರ ವಿಚಾರಗಳು ಹಾಗೂ ಆರ್ಥಿಕ ವಿಷಯಗಳ ಬಗ್ಗೆ ಅರಿವು ಮೂಡಿಸುವ ಸಂಬಂಧ ಈ ಎರಡು ವಿಷಯಗಳು ಸೇರಿದಂತೆ ಇನ್ನು ಇಂತಹ ಹತ್ತು ಹಲವಾರು ವಿಷಯಗಳನ್ನೊಳಗೊಂಡ ಮತ್ತು ಅಂತರ ಶಿಸ್ತಿಯ ಲೇಖನಗಳುಳ್ಳ ರತ್ನಪ್ರಭ ಎಂ ಸಂಚಿಕೆ ಬಿಡುಗಡೆ ಮಾಡುವಲ್ಲಿ ರಾಯಚೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ BN Rao ಕೋಶದ ಅರ್ಥಶಾಸ್ತ್ರ ವಿಭಾಗದ ಪಾತ್ರವು ತುಂಬಾ ಶ್ಲಾಘನೀಯವಾಗಿದೆ ಎಂದರು. ಇನ್ನು ಕಾರ್ಯಕ್ರಮವನ್ನು ರಾಯಚೂರು ಲೋಕಸಭೆ ಸಂಸದರಾದ ಜಿ ಕುಮಾರ್ ನಾಯಕ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಹೈವೇಸ್ ಎಲ್ಲಿ ಜಾಸ್ತಿ ಬಹಳ ಡಿಸ್ಟ್ರಿಕ್ಟ್ ಅಲ್ಲಿ ಬಹಳ ಪ್ಲೇಸ್ದಲ್ಲಿ ಇಲ್ಲ. ಫೈವ್ ಹೈವೇ ಜಂಕ್ಷನ್ ರಾಯಚೂರಲ್ಲಿ ಆಗ್ತಿದೆ. ರಿಂಗ್ ರೋಡ್ ಆಗ್ತದೆ ಆಟೋಮೆಟಿಕ್ಲಿ. ಸೊ ಡೆವಲಪ್ಮೆಂಟ್ ಬಹಳ ಹ್ಯೂಜ್ ಇದೆ. ನಮ್ಮಲ್ಲಿ ಕ್ರಾಪ್ಸ್ಗಳು ಹ್ಯೂಜ್ ಇದೆ. We are growing the best of rice in the world, best of cotton in the world. So please join to be a part of this economy. ನಾನು ಜಾಸ್ತಿ ಮಾಡಲ್ಲ, ಯಾಕೆಂದ್ರೆ ಟೆಕ್ನಿಕಲ್ ಮಾತಾಡೋದು ಜಗ್ಗಿ ಮಂದಿ ಇದ್ದಾರ.
ಸಂತೋಷ. ಸೊ ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲರೂ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳು ಬಂದಿರತಕ್ಕಂಥ ಪಾರ್ಟಿಸಿಪೇಟ್ ಬಂದಿದ್ದಾರೆ. ಸೊ ನಮ್ಮ ಕಾಲೇಜಿಗೆ ಬಂದಿರತಕ್ಕಂಥ ಕೃಷ್ಣ ಸರ್ ಅವರು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಎಕನಾಮಿಕ್ ಸಂಬಂಧಪಟ್ಟಿರ್ತಕ್ಕಂಥ ರುಪಿ ಅಂತಕ್ಕಂಥದ್ದು ಸವಿಸ್ತಾರವಾಗಿರ್ತಕ್ಕಂಥ ವಿಷಯಗಳನ್ನು, ವಿಚಾರಗಳನ್ನು ಗಮನಕ್ಕೆ ತರ್ತಾ ಇದ್ದಾರೆ. ಅದಕ್ಕಾಗಿ ಕಾಲೇಜ್ ಸಿಲೆಬಸ್ನಲ್ಲಿರ್ತಕ್ಕಂಥ ವಿಷಯಗಳನ್ನು ಹೇಳ್ಕೊಳ್ಳೋದ್ರ ಜೊತೆಗೆ ಸಾಮಾಜಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ರೂಪಾಯಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತದೆ, ಆ ರೂಪಾಯಿಯಿಂದ ನಾವು ಸಾಮಾಜಿಕ ಜೀವನದಲ್ಲಿ ಏನೇನು ಕಷ್ಟ ಸುಖಗಳನ್ನು ಪಡ್ಕೊಂಡು ಅದನ್ನು ಖರ್ಚು ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ವಿಷಯವನ್ನ.
ಸವಿಸ್ತಾರವಾದ ವಿಷಯದಲ್ಲಿ ನಿಮ್ಗೆಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದಾರೆ. ಸೊ ಆ ವಿಷಯಗಳನ್ನ, ವಿಚಾರಗಳನ್ನ ನೀವೆಲ್ಲರೂ ಸದುಪಯೋಗ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ನೀವು ಇಲ್ಲಿಂದ ಹೊರಗಡೆ ಹೋಗಲಾರದ ರೀತಿಯಲ್ಲಿ ನಿಶಬ್ದವಾಗಿರ್ತಕ್ಕಂಥ ವಿಷಯಗಳನ್ನ, ವಿಚಾರಗಳನ್ನ ಪಡ್ಕೊಂಡ್ರೆ ನಿಮ್ಗೆಲ್ಲರಿಗೂ ಭಾವಿ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶೈಕ್ಷಣಿಕವಾಗಿರ್ತಕ್ಕಂಥ ವಿಚಾರಕ್ಕೆ ಮತ್ತು ನಿಮ್ಮ ಸಾಮಾಜಿಕವಾಗಿರ್ತಕ್ಕಂಥ ಬದುಕಿಗೆ ಈ ರುಪಿ ಅಂತಕ್ಕಂಥ ವಿಷಯಗಳನ್ನು ಗಮನಕ್ಕೆ ಬರ್ತದೆ. ಜೊತೆ ಜೊತೆಗೆ ಇವತ್ತು 371 ಸಂಬಂಧಪಟ್ಟಿರ್ತಕ್ಕಂಥ ಮಧ್ಯಾಹ್ನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಹಳಷ್ಟು ಮಂದಿ ವಿದ್ಯಾರ್ಥಿಗಳಿಗೆ 371 ಏನು ಅಂತ ಗೊತ್ತಾಗಲ್ಲ. SLC pass ಆದ ಮಾತ್ರ 371 ಪ್ರಕಾರವಾಗಿ ತೆಗೆದುಕೊಳ್ಬೇಕು, AC ಆಫೀಸ್ಗೆ ಹೋಗ್ಬೇಕು, ತಹಸೀಲ್ ಆಫೀಸ್ಗೆ ಹೋಗ್ಬೇಕು ಮಾತ್ರ ಗೊತ್ತಿದೆ. ಆದರೆ ಇದರಿಂದ ಬರ್ತಕ್ಕಂಥ ಅನುಕೂಲಗಳು, ಸೌಲಭ್ಯಗಳು ಏನೇನಿವೆ ಅಂತಕ್ಕಂಥ ವಿಷಯಗಳನ್ನ ಮಧ್ಯಾಹ್ನ ಸೆಷನ್ ಅಲ್ಲಿ ವಿಷಯವನ್ನು ಕೊಡ್ತಾ ಕೊಡ್ತಾ ಹೇಳ್ತಾ ಇದ್ದಾರೆ. ಅವೆಲ್ಲ ವಿಷಯಗಳನ್ನ, ವಿಚಾರಗಳನ್ನ ಸವಿಸ್ತಾರವಾಗಿರ್ತಕ್ಕಂಥ ಎಲ್ಲ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಂಡು ನೀವೆಲ್ಲರೂ ಆ ಜ್ಞಾನವನ್ನು ಸಂಪಾದನೆ ಮಾಡ್ಕೋಬೇಕು ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ.
ಇನ್ನೂ ಹಾಗೆ ಉಳ್ಕೊಂಡಿದೆ. ಯಾಕೆ ನಾವು 371Jನ ಇಂಪ್ಲಿಮೆಂಟ್ ಮಾಡಬೇಕಾಯ್ತು? ಆದರೂ ಯಾಕೆ ಈ ಒಂದು ಭಾಗ, ಕಲ್ಯಾಣ ಕರ್ನಾಟಕ ಭಾಗ ಆರ್ಥಿಕವಾಗಿ ಸಾಮಾಜಿಕವಾಗಿ ಇನ್ನೂ ಹಿಂದುಳಿದಿದೆ ಅನ್ನೋ ಒಂದು ಪ್ರಶ್ನೆಯನ್ನ ಎತ್ತದು. ಅದಕ್ಕೆ ಪೂರಕವಾಗಿ ಒಂದು ಒಳ್ಳೆ ಮಾತನ್ನ ನಮ್ಮ ಪ್ರಾಣೇಶ್ ಅವರು ಹೇಳಿದ್ರು. ಅದು ಬಹಳ ಇಷ್ಟ ಆಯ್ತು. ಈ ಭಾಗದಲ್ಲಿ ಅಂತಲ್ಲ, ಇಡೀ ಪ್ರಪಂಚಕ್ಕೆ ಅದು ಬಹಳ ಅರ್ಥಗರ್ಭಿತವಾದಂತ ಮಾತು. ಒಂದು ಎಸ್ಟಾಬ್ಲಿಷ್ ನಾಲೆಡ್ಜ್ ಏನಿದೆ ಅದನ್ನ ಕ್ವಶನ್ ಮಾಡಲಿಲ್ಲ ಅಂದ್ರೆ ನಾವು ಬೆಳವಣಿಗೆ ಆಗೋದಿಲ್ಲ ಅನ್ನೋದು. ಅದು ಬಹಳ ಅರ್ಥಪೂರ್ಣವಾದಂತ ಮಾತು. ಎಸ್ಟಾಬ್ಲಿಷ್ ನಾಲೆಡ್ಜ್ ಅಂದ್ರೆ ಕೇವಲ ಒಂದು ಡಿಸ್ಕವರಿಯನ್ನ ಕ್ವಶನ್ ಮಾಡೋದಲ್ಲ, ಅಂದ್ರೆ ನಾವು ಅನ್ಕೊಂಡಿರೋದು ಸರಿನಾ ಅಂತ ಕ್ವಶನ್ ಮಾಡೋದೇ ಒಂದು ಎಸ್ಟಾಬ್ಲಿಷ್ ನಾಲೆಡ್ಜ್. ನಾವು ಅನ್ಕೊಂಡಿದೀವಲ್ಲ, ಈಗ ಭಾರತ ಅತಿ ವೇಗವಾಗಿ ಬೆಳೀತಾ ಇದೆ ಅನ್ನೋದು ಒಂದು ಮಾತು ಅಥವಾ ಒಂದು ಹೈಪಾಥಿಸಿಸ್. ಅದು ಹೌದು, ವೇಗವಾಗಿ ಬೆಳೀತಾ ಇದೆ. ವೇಗವಾಗಿ ಬೆಳೀತಾ ಇರೋದು ಯಾರಿಗಾಗಿ ಬೆಳೀತಾ ಇದೆ, ಯಾತಕ್ಕಾಗಿ ಬೆಳೀತಾ ಇದೆ, ಯಾರಿಗೋಸ್ಕರ ಬೆಳೀತಾ ಇದೆ ಅಂತ ನಾವು ಕ್ವಶನ್ ಮಾಡ್ಬೋದಲ್ಲ. ಅದನ್ನ ಹೇಗ್ ಬೆಳಿಬೇಕು ಅನ್ನೋದನ್ನು ನಾವು ಹೇಳ್ಬೋದಲ್ಲ. ಸೊ ಈ ರೀತಿಯ ಒಂದು ವಿಮರ್ಶಾತ್ಮಕವಾಗಿ ಚರ್ಚೆ ಮಾಡ್ಲಿಕ್ಕೆ ನಾವು ಇಲ್ಲಿರೋದು. ಅದರಿಂದನೇ ನಮ್ಮ ಇನ್ಸ್ಟಿಟ್ಯೂಟ್ ಏನಿದೆ, Institute for Social and Economic Change, ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಅಧ್ಯಯನ ಸಂಸ್ಥೆ. ಸಾಮಾಜಿಕವಾಗಿ ನಾವು ಆರ್ಥಿಕವಾಗಿ ಹೇಗೆ ಬದಲಾವಣೆ ಆಗಬೇಕು, ಆ ಬದಲಾವಣೆಯಿಂದ ನಾವು ಹೇಗೆ ನಮ್ಮ ಉತ್ತಮ ಬದುಕನ್ನ ಕಟ್ಕೋಬಹುದು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡುವಂತ ಒಂದು ಸಂಸ್ಥೆ ಅದು. ಡಾಕ್ಟರ್ VKRV Rao ಅಂತ ದೊಡ್ಡ ಆರ್ಥಿಕ ತಜ್ಞರಿದ್ರು. ಆ ತಜ್ಞರು ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅವರು ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಅವರು ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ಗಳನ್ನ ಈ ಒಂದು ಚರ್ಚೆಗೆ ಒಳಪಡುವಂತಹ, ಸಂಶೋಧನೆ ಮಾಡುವಂತಹ, ಸಂಶೋಧನೆ ಮೂಲಕ ಆರ್ಥಿಕ ನೀತಿಗಳನ್ನ ಜಾರಿಗೆ ತರುವಂತಹ ಕಾರ್ಯಕ್ರಮಗಳನ್ನ ಮಾಡೋಕ್ಕೋಸ್ಕರ ಒಂದು ಟೀಮ್ ಆಫ್ ಎಕ್ಸ್ಪರ್ಟ್ಸ್ ಅನ್ನ ಗುರುತಿಸಿ.
ಆ ಒಂದು ಸಂಸ್ಥೆಗಳಲ್ಲಿ ಕೆಲಸ ಮಾಡಿಸ್ತಾ ಇದ್ರು. ಅದರಲ್ಲಿ ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ನೀವು ಕೇಳಿರ್ಬೋದು, ಮತ್ತೆ ಐಸೆಕ್ ಅಂತ ಒಂದು ಸಂಸ್ಥೆ, ಮತ್ತೆ IEG ಅಂತ ಒಂದು ಡೆಲ್ಲಿನಲ್ಲಿರುವಂತಹ IEG ಸಂಸ್ಥೆ, ಮತ್ತೆ ICSSR ಇನ್ಸ್ಟಿಟ್ಯೂಟ್ಸ್ಗಳು ಅಂತ ಏನು ಹೇಳ್ತೀವಿ, 29 ಇನ್ಸ್ಟಿಟ್ಯೂಟ್ಸ್ ಇವೆ, ಅವುಗಳನ್ನ ಕಟ್ಟಿದ್ರು. ಈಗ ಆ ಇನ್ಸ್ಟಿಟ್ಯೂಟ್ಗಳ ಸ್ಥಿತಿ ಬೇರೆ ರೀತಿ ಇದೆ, ಅದನ್ನ ಆಮೇಲೆ ಮಾತಾಡ್ತೀನಿ.
ಪ್ರತಿಯೊಬ್ಬರು ರಕ್ತದಾನ ಮಾಡುವುದರಿಂದ ಒಂದು ಜೀವ ಉಳಿಯುತ್ತಿದೆ ಹಾಗೂ ಮನುಷ್ಯನಿಗೆ ಯಾವುದೇ ಅಡ್ಡ ಪರಿಣಾಮಗಳಾಗುವುದಿಲ್ಲ. ರಕ್ತದಾನ ಮಾಡಿ ಮತ್ತೊಂದು ಜೀವ ಉಳಿಸುವ ಕೆಲಸ ಮಾಡಬೇಕು ಎಂದು ರಿಮ್ಸ್ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಶಂಕರ್ ಹೇಳಿದರು. ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಚೇರಿ ಆವರಣದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ, ರಿಮ್ಸ್ ಆಸ್ಪತ್ರೆ, ನವೋದಯ ಆಸ್ಪತ್ರೆ, ರಕ್ತ ನಿಧಿ ಕೇಂದ್ರ, Lions, Lions Club, Rotary Club, IMA, Red Cross ಸಂಸ್ಥೆ, ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜು, NSS ಘಟಕ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆ ಜಾಗೃತಿ ಜಾಥಾ ಚಾಲನೆ ನೀಡಿ ಮಾತನಾಡಿದರು. ಪ್ರತಿ ವರ್ಷ ರಕ್ತದಾನಿಗಳ ದಿನವನ್ನು ಆಚರಿಸಲಾಗುತ್ತದೆ. ಈ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು, ರಕ್ತದಾನಿಗಳಿಗೆ ಕೃತಜ್ಞತೆ ಸಲ್ಲಿಸುವುದು ಈ ದಿನದ ಉದ್ದೇಶವಾಗಿದೆ. ಇದರ ಜೊತೆ ಅಗತ್ಯವಿರುವ ರೋಗಿಗಳಿಗೆ ರಕ್ತ ಲಭಿಸುವಂತೆ ನೋಡಿಕೊಳ್ಳುವುದಾಗಿದೆ. ರಕ್ತದಾನಿಗಳಿಂದ ಪ್ರತಿ ವರ್ಷ ಕೋಟ್ಯಾಂತರ ಜನರು ತಮ್ಮ ಜೀವವನ್ನು ಉಳಿಸಿಕೊಂಡಿದ್ದಾರೆ. ಅಲ್ಲದೆ ರಕ್ತ ನೀಡುವುದರ ಪರಿಣಾಮವು ಜೀವ ಉಳಿಸುವುದಕ್ಕಿಂತ ಮಿಗಿಲಾಗಿದೆ ಎಂದರು. ತುರ್ತು ಪರಿಸ್ಥಿತಿಗಳಿಗೆ ಒಳಗಾಗುವ ರೋಗಿಗಳಿಗೆ ರಕ್ತ ಅಗತ್ಯವಾಗಿದ್ದು, ದಾನಿಗಳಿಗೆ ರಕ್ತದಾನದಿಂದ ಆರೋಗ್ಯ ಪ್ರಯೋಜನಗಳು ಕೂಡ ಲಭಿಸುತ್ತವೆ ಎಂದರು.
ಹರುಷದಿಂದ ಬನ್ನಿರಿ, ಹರುಷದಿಂದ ಬನ್ನಿರಿ, ರಕ್ತದಾನ ಮಾಡಿರಿ. ಹರುಷದಿಂದ ಬನ್ನಿರಿ, ರಕ್ತದಾನ ಮಾಡಿರಿ. ಹರುಷದಿಂದ ಬನ್ನಿರಿ, ಹರುಷದಿಂದ ಬನ್ನಿರಿ, ಹರುಷದಿಂದ ಬನ್ನಿರಿ, ಹರುಷದಿಂದ ಬನ್ನಿರಿ. ದಾನಗಳಲ್ಲಿ ಶ್ರೇಷ್ಠ ದಾನ. ದಾನಗಳಲ್ಲಿ ಶ್ರೇಷ್ಠ ದಾನ.